ಹಾಯ್ ಎವರಿವನ್, ನಾನಿವತ್ತು ನಿಮಗೆ masala akki rotti ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಎರಡು ಕ್ಯಾರೆಟು, ಎರಡು ಬೀಟ್ರೋಟು, ಒಂದು ಈರುಳ್ಳಿ ಮತ್ತು ಎರಡು ಮೆಣಸಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಿಮಗೆ ಅದಕ್ಕೆ ಕರಿಬೇವು ಸೊಪ್ಪು ಬೇಕಾದ್ರೂ ಆ್ಯಡ್ ಮಾಡ್ಕೋಬೇ ಮಾಡ್ಕೊಳ್ಳಿ, ಇಲ್ಲ ಬೇರೆ ತರಕಾರಿಗಳು ಬೇಕಂದರೆ ನೀವು ಆ್ಯಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೂರು ಕಪ್ಪಾಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಅವೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ನಂತರ ನಾನು ಬೀಟ್ರೋಟು ಮತ್ತು ಕ್ಯಾರೆಟ್ನ ಹಾಕೋತಾ ಇದ್ದೀನಿ. ನೀವು ನೀರು ಹಾಕಿ ಫಸ್ಟೇ ಕಲಿಸ್ಬೇಡಿ, ಅದೆಲ್ಲನೂ ಮಿಕ್ಸ್ ಮಾಡ್ಕೊಂಡ ನಂತರ ಕಲಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಕಟ್ ಮಾಡ್ಕೊಂಡಿರೋಂತಹ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಿಧಾನವಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಕ್ಕಿ ಜೊತೆ ತರಕಾರಿಗಳು ಎಲ್ಲನೂ ಮಿಕ್ಸ್ ಆಗೋಬೇಕು. ಅದಾದ ನಂತರನೇ ನೀವು ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಒಟ್ಟಿಗೆ ಜಾಸ್ತಿ ನೀರು ಹಾಕಬೇಡಿ, ಇಲ್ಲಾಂದರೆ ತೆಳು ಆಗಿಬಿಡುತ್ತೆ, ನಿಮಗೆ ರೊಟ್ಟಿ ತೊಟ್ಲಿಕ್ಕೆ ಆಗಲ್ಲ. ನೋಡಿ, ನಾನು ಈ ಥರ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಕಲಿಸ್ಕೋಬೇಕು ನೀವು, ಜಾಸ್ತಿ ನೀರು ಹಾಕೋಬೇಡಿ, ನಮಗೆ ರೊಟ್ಟಿ ಹಾಕಲಿಕ್ಕೆ ಚೆನ್ನಾಗಿ ಬರಬೇಕು. ನಾನಿಲ್ಲಿ ತವಾನ ಕಾಯೋಕ್ಕೆ ಇಟ್ಟಿದ್ದೀನಿ. ನೀವು ರೊಟ್ಟಿ ತಟ್ಟಲಿಕ್ಕೆ ಎಣ್ಣೆದು ಒಂದು ಕವರ್ ಇರುತ್ತಲ್ಲ, ಅದನ್ನಾದರೂ ಕಟ್ ಮಾಡಿ ಇಟ್ಕೋಬೋದು, ಇಲ್ಲ ಒಬ್ಬಟ್ಟು ತಟ್ಟಲಿಕ್ಕೆ ಪೇಪರ್ ಬರುತ್ತಲ್ಲ ಅದನ್ನು ತಗೋಬೋದು. ನಾನಿಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನು ಆ ಕವರಿಗೆ ಫುಲ್ಲು ಎಣ್ಣೆನ ಮಿಕ್ಸ್ ಎಲ್ಲ ಹಚ್ಕೊಂಡು ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಎಣ್ಣೆನೂ ಹಚ್ಕೊಂಡು ತೊಟ್ಕೋತಾ ಇದ್ದೀನಿ, ಯಾಕಂದರೆ ಅಂಟಬಾರ್ದು ಅಂತ. ನಾವು ಅದನ್ನು ತವಾ ಮೇಕೆ ಹಾಕಬೇಕಾದ್ರೆ ಈಸಿಯಾಗಿ ತವಾಗೆ ಅದು ಅಂಟ್ಕೋಬೇಕು. ನೋಡಿ, ನಾನು ಇವಾಗ ತೊಟ್ಟಿಟ್ಕೊಂಡಿರೋಂತಹ ರೊಟ್ಟಿನ ಅದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಎಣ್ಣೆ ಹಚ್ಕೊಂಡು ಹಾಕ್ಕೊಂಡ್ರೆ ತವಾಗೆ ಸಲೀಸಾಗಿ ಅದು ಅಂಟ್ಕೊಳ್ಳುತ್ತೆ. ನೋಡಿ, ಅದಕ್ಕೆ ಸ್ವಲ್ಪ ಮೇಲೆ ನೀವು ಎಣ್ಣೆ ಹಾಕ್ಕೊಳ್ಳಿ, ಎಣ್ಣೆ ಅಥವಾ ತುಪ್ಪನಾದರೂ ಹಾಕ್ಕೋಬೋದು. ಬೆಂದ ನಂತರ ನೀವು ನಿಧಾನಕ್ಕೆ ಲೋ ಫ್ಲೇಮಲ್ಲೇ ಬೇಯಿಸಿ ರೊಟ್ಟಿನ, ಯಾಕಂದರೆ ಜಾಸ್ತಿ ಇದರಲ್ಲಿ ಬೇಯಿಸಿದ್ರೆ ಅದು ಸೀದೋಗುತ್ತೆ. ಇನ್ನೊಂದು ಥರ ಮಾಡ್ಬೋದು ಅಂದರೆ ನೀವು ಹಿಟ್ಟನ್ನು ರೊಟ್ಟಿ ಮೇ ಇದನ್ನು ತವಾ ಮೇಲೇ ಹಾಕಿ ತೊಟ್ಬೋದು, ಬಟ್ ಸುಡುತ್ತೆ. ನಿಮಗೆ ಕಂಫರ್ಟಬಲ್ ಆದರೆ ಆ ಥರ ಮಾಡಿ. ನಾನು ಆ ಥರನೂ ಒಂದು ರೆಸಿಪಿ ನಿಮಗೆ ಅದೇ ಥರದ್ದು ಒಂದು ತೋರಿಸ್ತಾ ಇದ್ದೀನಿ, ಈಸಿ ಆಗುತ್ತೆ ಅಂತ ಅಷ್ಟೇ. ನೀವು ಅದಕ್ಕೆ ಹಾಕ್ಕೊಂಡು ತೊಟ್ಟಿ ಇದಕ್ಕೆ ಎರಡೆರಡು ಕೆಲಸ ಆಗುತ್ತೆ ಅಂತ ಅಷ್ಟೇ. ಈ ಥರನೂ ಬೇಕಾದರೆ ಮಾಡ್ಬೋದು, ಬಟ್ ಕೇರ್ಫುಲ್ಲಾಗಿ ಮಾಡಬೇಕು, ಕೈ ಸುಟ್ಕೋಬಾರ್ದು. ನಾನು ನಿಧಾನಕ್ಕೆ ತೊಟ್ಕೋತಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ತೊಟ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ತೊಟ್ಕೊಳ್ಳಿ, ಇಲ್ಲಾಂದರೆ ಅಂಟುತ್ತೆ ಅದು. ಈ ಥರ ನಿಧಾನವಾಗಿ ತೊಟ್ಕೊಬನ್ನಿ. ಸ್ವಲ್ಪ ಎಣ್ಣೆನ ಹಾಗೆ ಸವರಿ, ಯಾಕಂದರೆ ಎದ್ದೊಳೋದಿಲ್ಲ, ಅದು ರೊಟ್ಟಿ ಅಂಟ್ಕೊಬಿಡುತ್ತೆ. ನೋಡಿ, ನೀಟಾಗಿ ಈ ಥರ ತೊಟ್ಕೊಳ್ಳಿ. ತೊಟ್ಕೊಂಡು ಆದ ನಂತರ ಸ್ವಲ್ಪ ಎಣ್ಣೆನ ಅದ್ರ ಮೇಲೆ ಹಾಕಿ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಅದು ಮಸಾಲೆ ಎಲ್ಲ ಬೇಯಬೇಕಲ್ವ ತರಕಾರಿ ಎಲ್ಲ, ಆದ್ದರಿಂದ ನೋಡಿ ಸ್ವಲ್ಪ ಟೈಮ್ಗೆ ನಿಮಗೆ ಗೊತ್ತಾಗುತ್ತೆ ಅದ್ರ ಮೇಲೆಲ್ಲ ವೈಟ್ ವೈಟ್ಗಿರೋದೆಲ್ಲ ಹೋಗಿ ವೆಜಿಟೇಬಲ್ಸ್ದು ನಿಮಗೆ ಬೀಟ್ರೋಟ್ದೆಲ್ಲ ರೆಡ್ ರೆಡ್ಡಿಗೆ ಕಾಣಿಸುತ್ತೆ. ಆ ಥರ ಕಾಣ್ದಾಗ ನೀವು ಅದನ್ನು ಎತ್ತಿ ಹಾಕಬೇಕು. ನೋಡಿ ಎಷ್ಟು ಸಲೀಸಾಗಿ ಎತ್ತಿ ಹಾಕ್ಬೋದು. ನಿಧಾನವಾಗಿ ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ನೀವು ಹೈ ಫ್ಲೇಮ್ ಹಾಕ್ಬಿಟ್ರೆ ಚೆನ್ನಾಗಿ ಸೀದೋಗ್ಬಿಡುತ್ತೆ. ಸೊ ಲೋ ಫ್ಲೇಮಲ್ಲೇ ಚೆನ್ನಾಗಿ ಮಡಚಿ ಹಾಕಿ ಚೆನ್ನಾಗಿ ಬೇಯಿಸಿ. ನೀವು ಸೈಡ್ ಸೈಡೆಲ್ಲ ಚೆನ್ನಾಗಿ ಬೇಯಿಸಬೇಕು. ಅದರಿಂದ ರೊಟ್ಟಿ ಚೆನ್ನಾಗಿ ಬೆಂದ್ರೇ ರುಚಿಗೆ ಚೆನ್ನಾಗಿರುತ್ತೆ. ನೋಡಿ ಈ ಥರ ಒಂದು ಸಲ ಮಾಡ್ಕೊಂಡು ತಿನ್ನಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.